Hi all, welcome back to my YouTube channel. ಇವತ್ತು ನಾನು ತುಪ್ಪ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದರಲ್ಲಿ 3 ಸ್ಟೆಪ್ ಇನ್ಕ್ಲೂಡ್ ಆಗಿದೆ. ಮೊದಲನೇದಾಗಿ ಕೆನೆನ ಹೇಗೆ ಕಲೆಕ್ಟ್ ಮಾಡ್ಕೊಳೋದು, ಅದರಿಂದ ಹೇಗೆ ಬೆಣ್ಣೆ ಮಾಡೋದು ಆ್ಯಂಡ್ ತುಪ್ಪ ಕಾಯಿಸೋದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೆನೆನ ನಾನು ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. 2.5 ಲೀಟ್ರಷ್ಟು ಹಾಲನ್ನು ನಾನು ಹಿಂದಿನ ದಿವಸ ರಾತ್ರಿನೇ ಕಾಯಿಸಿ ಆರಿದ ಮೇಲೆ ಅದನ್ನ ಫ್ರಿಜ್ಜಿಗೆ ತೆಗೆದಿಟ್ಕೊಂಡೆ. ಸೊ ಫ್ರಿಜ್ಜಿಗೆ ತೆಗೆದಿಟ್ಕೊಳೋದ್ರಿಂದ ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಹಾಲಲ್ಲಿರುವಂಥ ಫ್ಯಾಟ್ ಕಂಟೆಂಟ್ ಎಲ್ಲ ಬಂದು ಮೇಲೆ ಸೆಟ್ಲ್ ಆಗುತ್ತೆ. ನಮಗೆ ಅದನ್ನ ಕಲೆಕ್ಟ್ ಮಾಡ್ಕೊಳಕ್ಕೆ ತುಂಬ ಈಸಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ದಪ್ಪವಾಗಿ ಒಂದು ರೊಟ್ಟಿಯಷ್ಟೇ ದಪ್ಪ ಇರುವಂತಹ ಕೆನೆ ಸಿಕ್ಕಿದೆ ನಮಗೆ. ಹೀಗೆ ಕಲೆಕ್ಟ್ ಮಾಡ್ಕೊಂಡಿರುವಂತಹ ಕೆನೆನ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಫ್ರಿಜ್ಜಲ್ಲಿ ಫ್ರೀಸರಲ್ಲಿ ಸ್ಟೋರ್ ಮಾಡಬೇಕು, ಕೆಳಗಡೆ ಸ್ಟೋರ್ ಮಾಡಬಾರ್ದು. ಫ್ರೀಸರ್ ಸೆಕ್ಷನಲ್ಲಿ ನಾವು ಸ್ಟೋರ್ ಮಾಡಬೇಕು. ಹಾಗಾಗಿ ಇದು ಹಾಳಾಗೋಲ್ಲ ಸುಮಾರು ದಿವಸಗಳ ಕಾಲ ಕಲೆಕ್ಟ್ ಮಾಡೋದ್ರಿಂದ. ಹೀಗೆ ಕಲೆಕ್ಟ್ ಮಾಡ್ಕೊಂಡಿರುವಂತಹ ಕೆನೆನ ನಾವು ಒಂದು ಮಿಕ್ಸರ್ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಹಾಗೆ ಎಲ್ಲದನ್ನು ಮಿಕ್ಸರ್ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ನ ಆ್ಯಡ್ ನಾನು ಕೆನೆ ಕಲೆಕ್ಟ್ ಮಾಡ್ಕೊಂಡಿರುವಂತಹ ಡಬ್ಬಿಗೆನೆ ಕೋಲ್ಡ್ ವಾಟರ್ನ ಆ್ಯಡ್ ಮಾಡಿಕೊಂಡು ಅದನ್ನು ಅಲ್ಲಾಡಿಸ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕೊಂಡೆ. ಇಲ್ಲಿ ಯಾಕೆ ಕೋಲ್ಡ್ ವಾಟರ್ನ ಆ್ಯಡ್ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಸಮ್ಮರ್ ಆಗಿರೋದ್ರಿಂದ ತುಂಬಾನೇ ಹೀಟ್ ಇದೆ. ನಾವಿರೋ ಜಾಗದಲ್ಲಿ ಅಪ್ರಾಕ್ಸಿಮೇಟ್ಲಿ ಟೆಂಪರೇಚರ್ 37 ಡಿಗ್ರಿ ಅಷ್ಟಿದೆ. ಕೋಲ್ಡ್ ವಾಟರ್ ಹಾಕೋದ್ರಿಂದ ಬೇಗ ಫ್ಯಾಟ್ ಕಂಟೆಂಟ್ ಎಲ್ಲ ಮೇಲೆ ಬಂದು ಸೆಟಲ್ ಆಗುತ್ತೆ. ಫ್ಯಾಟ್ ಕಂಟೆಂಟ್ ಅಂತ ಹೇಳಿದ್ರೆ ಇಲ್ಲಿ ಬೆಣ್ಣೆ, ನಾವು ಮಿಕ್ಸರ್ ಅಲ್ಲಿ ಬೆಣ್ಣೆ ಮಾಡ್ಕೊಳೋದ್ರಿಂದ ಅದರಲ್ಲೂ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಹಾಗಾಗಿ ಕೋಲ್ಡ್ ವಾಟರ್ ಆ ಟೆಂಪರೇಚರ್ನ ಸ್ವಲ್ಪ ಕಮ್ಮಿ ಮಾಡೋಕ್ಕೆ ಸಹಕಾರಿ ಆಗುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಐಸ್ ಕ್ಯೂಬ್ಸ್ನ ಹಾಕೊಂಡಿದ್ದೀನಿ. ನೀವಿರೋ ಏರಿಯಾದಲ್ಲಿ ಏನಾದರೂ ಟೆಂಪರೇಚರ್ ಕಮ್ಮಿ ಇದ್ರೆ ಬರೀ ಕೋಲ್ಡ್ ವಾಟರ್ನ ಯೂಸ್ ಮಾಡಿದ್ರೆ ಸಾಕಾಗುತ್ತೆ, ಐಸ್ ಕ್ಯೂಬ್ ನೆಸೆಸಿಟಿ ಇರೋದಿಲ್ಲ. ನಾವಿರೋ ಜಾಗದಲ್ಲಿ ಟೆಂಪರೇಚರ್ ಜಾಸ್ತಿ ಇರೋದ್ರಿಂದ ನಾನು ಐಸ್ ಕ್ಯೂಬ್ಸ್ನ ಕೂಡ ಬಳಸ್ಕೊಂಡಿದ್ದೀನಿ. ಐಸ್ ಕ್ಯೂಬ್ಸ್ನೆಲ್ಲ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೇಕು. ಫಸ್ಟು ಒಂದು 2 ಮಿನಿಟ್ಸ್ ನಾವು ಮಿಕ್ಸಿ ಮಾಡ್ಕೋಬೇಕು. ಫಸ್ಟ್ ರೌಂಡಲ್ಲಿ ನಾವು ಮಿಕ್ಸಿ ಮಾಡ್ಕೋಬೇಕಾದ್ರೆ ಅದು ತಿಕ್ಕಾಗ್ತಾ ಬರ್ತಾ ಹೋಗುತ್ತೆ. ತಿಕ್ಕಾಗ್ತಿದೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಬೆಣ್ಣೆ ಬರಲಿಕ್ಕೆ ಶುರು ಆಗ್ತಿದೆ. ಯಾಕಂದರೆ ಎಲ್ಲ ಹಾಲು ಮತ್ತು ಬೆಣ್ಣೆ ಸಪ್ರೇಟ್ ಆಗಲಿಕ್ಕೆ ಶುರು ಆಗ್ತಿದೆ ಅಂತ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ತಿಕ್ಕಾಗಿದೆ. ಸೊ ಅದಕ್ಕೆ ನಾವು ಸ್ವಲ್ಪ ಕೋಲ್ಡ್ ವಾಟರ್ ಮತ್ತೆ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಕೆನೆ ತೊಗೊಳೋದ್ರಿಂದ ಫುಲ್ ತುಂಬೋಗಿದೆ. ನೀವು ಇಷ್ಟು ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಕಮ್ಮಿನೇ ತೊಗೊಳ್ಳಿ. ಇಲ್ಲ ಕೆಲವೊಂದು ಸತಿ ಹಾರೋ ಚಾನ್ಸಸ್ ಇರುತ್ತೆ ನಾವು ಮಿಕ್ಸಿ ಆನ್ ಮಾಡಿದಾಗ. ನಾನಿಲ್ಲಿ ಕೇರ್ಫುಲ್ಲಾಗಿ ಗಟ್ಟಿಯಾಗಿ ಅಮ್ಕಿಟ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಈ ರೀತಿ ತಿಕ್ಕಾದ್ಮೇಲೆ ನಾವು ನೀರು ಆ್ಯಡ್ ಮಾಡಿದ್ಮೇಲೆ ಮತ್ತೆ ಗ್ರೈಂಡ್ ಮಾಡ್ಕೋಬೇಕು 1-2 ಮಿನಿಟ್ಸ್. ಆ ರೀತಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಲೂಸ್ ಆಗ್ತಾ ಬರುತ್ತೆ. ನಾವು ನೀರು ಹಾಕೊಂಡು ಗ್ರೈಂಡ್ ಮಾಡೋದ್ರಿಂದ ಆ ಕೆನೆ ಎಲ್ಲ ಲೂಸ್ ಆಗ್ತಾ ಬರುತ್ತೆ. ಲೂಸ್ ಆಗ್ತಾ ಬರ್ತಿದೆ ಅಂತ ಹೇಳಿದ್ರೆ ಅಲ್ಲಿ ನಮಗೆ ಬೆಣ್ಣೆ ಬಂದಿದೆ ಅಂತ ಅರ್ಥ. ನೀವು ನೋಡ್ಬೋದು ಇಲ್ಲಿ ಬೆಣ್ಣೆ ಬಂದಿದೆ. ಬೆಣ್ಣೆ ಬಂದಮೇಲೆ ನಾವು ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡ್ಕೊಂಡ್ಮೇಲೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನಾನಿಲ್ಲಿ ಕೋಲ್ಡ್ ವಾಟರ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ನಮಗೆ ಕಟ್ಲಿಕ್ಕೆ ಈಸಿ ಆಗುತ್ತೆ. ಕೋಲ್ಡ್ ವಾಟರ್ನ ಹಾಕ್ಕೊಂಡ್ರೆ ಸ್ವಲ್ಪ ಕಟ್ಲಿಕ್ಕೆ ಈಸಿ ಆಗುತ್ತೆ, ಅಷ್ಟಾಗಿ ಅಂಟಲ್ಲ ಅನ್ನೋ ಕಾರಣಕ್ಕೆ. ಈಗ ನೋಡಿ, ನಾನು ಬೆಣ್ಣೆ ಕಟ್ತಾ ಇದ್ದೀನಿ. ಇದು ಸೆಕೆಂಡ್ ಸ್ಟೆಪ್, ನಾವು ಬೆಣ್ಣೆ ತೊಗೊಂಡಿದ್ದೀವಿ. ಸೊ ಬೆಣ್ಣೆನೆಲ್ಲ ನೀಟಾಗಿ ಸ್ಕ್ವೀಸ್ ಮಾಡಬೇಕು. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ಅಲ್ಲಿ ತನಕ ಸ್ಕ್ವೀಸ್ ಮಾಡಿ ಸ್ಕ್ವೀಸ್ ಮಾಡಿ ಕಟ್ಟಬೇಕು. ಇಲ್ಲಾಂದರೆ ನಮಗೆ ತುಪ್ಪ ಕಾಯಿಸಿದಾಗ ಅದೊಂದು ಸ್ವಲ್ಪ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ತುಂಬ ದಿವಸ ಇಡ್ಲಿಕ್ಕೂ ಆಗಲ್ಲ. ನೀಟಾಗಿ ಸ್ಕ್ವೀಸ್ ಮಾಡಿಬಿಟ್ಟು ನಾವು ಬೆಣ್ಣೆನ ತೆಗಿಬೇಕು. ನೀವು ನೋಡ್ತಾ ಇರ್ಬೋದು, ನನಗೆ ಒಂದು 650 ಗ್ರಾಮಷ್ಟು ಬೆಣ್ಣೆ ಸಿಕ್ಕಿದೆ. ಆ್ಯಂಡ್ ಉಳಿದಿರುವಂತಹ ಲಿಕ್ವಿಡಿಗೆ ನಾವು ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿ ಇಟ್ಟರೆ ನೆಕ್ಸ್ಟ್ ಡೇಗೆ ಇದು ನಮಗೆ ಮಜ್ಜಿಗೆ ಆಗಿ ಸಿಗುತ್ತೆ. ನಾವು ಅದನ್ನು ಊಟಕ್ಕೆ ಉಪಯೋಗಿಸ್ಕೋಬೋದು, ಕುಡಿಯೋಕ್ಕೂ ಉಪಯೋಗಿಸ್ಕೋಬೋದು. ಆ್ಯಂಡ್ ಬೆಣ್ಣೆನ ನಾವು ನೀಟಾಗಿ ವಾಶ್ ಮಾಡಬೇಕು. ಒಂದು 5 to 6 time ಆದರೂ ವಾಶ್ ಮಾಡಬೇಕಾಗುತ್ತೆ. ಆ ನೀರೆಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ತನಕ. ಆ ನೀರೆಲ್ಲ ಅಂದರೆ ಅದು ಮಜ್ಜಿಗೆ ಅಥವಾ ಹಾಲಿನ ಕಂಟೆಂಟ್ ಏನಿದೆ ಅದು, ಸೊ ಅದು ವೈಟ್ ತಿಳಿಯಾಗಿ ಬರೋ ತನಕನೂ ಕೂಡ ನಾವು ಅದನ್ನ ವಾಶ್ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ನಮಗೆ ತುಪ್ಪ ಕಾಯಿಸಿದಾಗ ಅದನ್ನ ತುಂಬ ದಿನ ಸ್ಟೋರ್ ಮಾಡಲಿಕ್ಕಾಗಲ್ಲ. ಇಲ್ಲಿ ನಾನು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ನಾನೊಂದು ಸ್ಪೂನಿಂದ ಇಲ್ಲಿ ನಾನು ಇದನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಕೈಯಲ್ಲಿ ಕೂಡ ವಾಶ್ ಮಾಡ್ಬೋದು. ಸ್ಟೀಲ್ ಸ್ಪೂನಿಂದ ವಾಶ್ ಮಾಡೋದ್ರಿಂದ ಬೆಣ್ಣೆ ಅದಕ್ಕೆ ಅಂಟಿರುತ್ತೆ. ನೀವು ಕಾಯಕ್ಕಿಡ್ಬೇಕಾದ್ರೂ ಅದನ್ನೇ ಇಡ್ಬೋದು. ಒಂದು ಚೂರು ನೀರಿಲ್ದಿದ್ದಾಗೆ ಸೋಸ್ಬಿಟ್ಟು ನಾವು ಬೆಣ್ಣೆನ ಕಾಯಕ್ಕಿಡಬೇಕಾಗುತ್ತೆ. ನೀರಿದ್ರೆ ಅದು ತುಂಬ ಗ್ಯಾಸ್ ಕನ್ಸ್ಯೂಮ್ ಆಗುತ್ತೆ. ನಾವು ಕಾಯಿಸ್ಬೇಕಾದ್ರೆ ನೀರೆಲ್ಲ ಇಂಗೋ ತನಕನೂ ಕೂಡ ನಾವು ಸುಮಾರು ಹೊತ್ತು ಕಾಯಿಸ್ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಕಾಯಕ್ಕಿಡೋಕೆ ಮುಂಚೆ ಒಂದು ಸ್ವಲ್ಪನೂ ನೀರು ಇಲ್ದಿರೋ ಥರ ನೋಡಿಕೊಂಡು ಎಲ್ಲದನ್ನು ನೀಟಾಗಿ ಬಸ್ದ್ಬಿಟ್ಟು ಕಾಯಕ್ಕಿಡಬೇಕು. ಬಿಗಿನಿಂಗ್ ಒಂದು 3 ಮಿನಿಟ್ಸ್ ನಾವು ಹೈ ಫ್ಲೇಮಲ್ಲೇ ಕಾಯಿಸ್ಬೇಕು. ನೀರೆಲ್ಲ ಇಂಗಬೇಕಲ್ವ, ಸೊ ಹಾಗಾಗಿ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ನೀಟಾಗಿ ಇಂಗೋ ತನಕ ನಾವು ಹೈ ಫ್ಲೇಮಲ್ಲಿ ಕಾಯಿಸ್ಬೇಕು. ಎಷ್ಟೇ ಕ್ಲೀನಾಗಿ ತೊಳೆದಿದ್ರು ಕೂಡ ಅದ್ರಲ್ಲಿ ಸ್ವಲ್ಪನಾದರೂ ಹಾಲಿನ ಕಂಟೆಂಟ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಅಲ್ಲೇ ನಿಂತು ಕಾಯಿಸ್ಬೇಕು, ಅದು ಉಕ್ಕೋ ಚಾನ್ಸಸ್ ಇರುತ್ತೆ. ಒಂದು ಸೌಟಲ್ಲಿ ತಿರುಗ್ತಾ ಇರಬೇಕು ಆಗಾಗ, ಅದು ತಳ ಹಿಡಿದಿರೋ ಥರ. ಇದನ್ನ ಕಾಯ್ಸೋಕ್ಕೆ ಸ್ವಲ್ಪ ಒಂದು ದಪ್ಪ ತಳದ ಪಾತ್ರೆನೇ ತೊಗೊಂಡ್ರೆ ಒಳ್ಳೇದು ತುಪ್ಪ ಕಾಯಿಸ್ಲಿಕ್ಕೆ. ಆ್ಯಂಡ್ ಫೈನಲಿ ನಮಗೆ ತುಪ್ಪ ಬರ್ತಾ ಇದೆ, ಎಣ್ಣೆ ಎಣ್ಣೆ ಥರ ಬಿಡ್ತಿದೆ, ನೀವು ನೋಡಬಹುದು. ಈ ಸ್ಟೇಜಸ್ಸಲ್ಲಿ ನಾವು ಇದಕ್ಕೆ ಮೆಂತೆ ಪೌಡ್ರು, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಇದನ್ನ ಕಡೆಯಲ್ಲಿ ಯಾಕೆ ಆ್ಯಡ್ ಮಾಡ್ಕೋತಿದ್ದೀನಿ ಅಂತ ಹೇಳಿದ್ರೆ, ಫಸ್ಟ್ಗೆ ನಾವು ಆ್ಯಡ್ ಮಾಡ್ಕೊಂಡ್ರೆ ಅದು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಬರ್ನಿಂಗ್ ಫ್ಲೇವರ್ ಬರಬಾರ್ದು ಅಂತ ನಾನು ಇದನ್ನ ಕಡೆಯಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ಕಾಯಿಸಿರುವಂಥ ತುಪ್ಪನ ಒಂದು ಸ್ಟ್ರೈನರ್ ಇಟ್ಕೊಂಡು ಆರಿದ ಮೇಲೆ ಸ್ಟ್ರೈನ್ ಮಾಡ್ಕೋಬೇಕು. ಇಲ್ಲಿಗೆ ತುಪ್ಪ ರೆಡಿಯಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ಮರಳು ಮರಳಾಗಿ ಬರುತ್ತೆ ಇದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಗೆ ಬಂದಾಗ. ಹೀಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಕಂಟೆಂಟ್ಗೆ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚಾನಲ್ ಡೆವಲಪ್ಮೆಂಟ್ಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Thank you all.